हमने जो फाइल बनाई है ना, जिसमें से नोट कर करके बनाई है।
Sambar is ready.
गड्डी कर दी उन्होंने।
ಹ್ಞೂ.
इसने मेरे पास बस एक प्लस टू डाल।
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಉಬ್ಬ್ಯದ ನೋಡ್ರಿ ಗಾರಿ, ಎಷ್ಟೊಂದು ಕಾಣಿಸಕತ್ತದ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮಂತ್ರಿ ಫ್ರೆಂಡ್ಸ್. ಅಥವಾ ನಾ ಈಗ ಏನು ಮಾಡ್ಕತ್ತೀನಿ ಅಂದ್ರೆ ಈಗ ಬಿಸಿ ಬಿಸಿ ಇಡ್ಲಿ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ. ಆ್ಯಂಡ್ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ ಎಕ್ದಮ್ ಬೆಳಗ್ಗೆದು. ಸೊ ಜಲ್ ಜಲ್ದಿಗೆ ಏನು ಮಾಡಮಂದ್ರೆ ಈಗ ಚಟ್ನಿ ಮಾಡ್ಕೊಂಬ್ರಿ ಫ್ರೆಂಡ್ಸ್, ಎಕ್ದಮ್ ಫಾಸ್ಟಾಗಿ. ಇಡ್ಲಿ ರೀ ನಾ ಇಟ್ಟಿನಿ ಈಗ. ಈಗ ನೋಡ್ರಿ, ನಾ ಚಟ್ನಿ ಮಾಡೋ ಸಲುವಾಗಿ ಈಗ ಪೀಸ್ಕೊಂಡು ನೋಡ್ರಿ ಕೊಬ್ಬರಿ ಮತ್ತಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತಂದ್ರೆ ಪುಟಾಣಿ, ಶೇಂಗಾ ಹಾಕಿ ಚಂದನ ತೆಗಿ ಪೀಸ್ಕೊಂಡು ನಿನಗೆ ಜಲ್ದಿ ಪಾಣೆ ಮಾಡ್ಕೊತೀನಿ ರೀ. ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ. ಈಗ ನೋಡ್ರಿ, ಈಗ ಚಟ್ನಿ ಮಾಡಕತ್ತೀನಿ ಈಗ. ಇಲ್ಲಿ ನೋಡ್ರಿ, ಈಗ ಬಿಸಿ ಬಿಸಿ ಇಡ್ಲಿ ಈಗ ರೆಡಿ ಆಗ್ಯದ್ರಿ. ಹಾಗೆ ಜೊತೆ ಇಲ್ಲಿ ನೋಡ್ರಿ, ಈಗ ಚಟ್ನಿನೂ ರೆಡಿ ಮಾಡ್ಕೊಂಡ್ಬಿಟ್ಟಿನಿ ನಾ ಎಕ್ದಮ್ ಚಂದನತ. ಸಾಂಬಾರು ಏನು ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ಆ್ಯಂಡ್ ನೋಡ್ರಿ, ಇಲ್ಲಿ ಮಸ್ತ್ ಅನ್ನತ್ತ ಇಡ್ಲಿ ತೆಗಿಬೇಕ್ರಿ ಈಗ, ಜಲ್ದಿ ತೆಗಿತೀನಿ ರೀ. ನೋಡ್ರಿ, ಈಗ ಫೈನಲಿ ಮಸ್ತ್ ಅನ್ನತ್ತ ನೋಡ್ರಿ, ಇಡ್ಲಿ ಚಟ್ನಿ is ready. ಇಲ್ಲಿ ನೋಡ್ರಿ, ಇಡ್ಲಿ ನೋಡಿ ನೋಡಕ್ಕೆ ಹ್ಯಾಂಗೆ ಕಾಣಿಸ್ಲತ್ತಾವ, ಎಕ್ದಮ್ ಸಾಫ್ಟ್ ಸಾಫ್ಟ್ ರೀ, ಎಕ್ದಮ್ ಭಾರಿ ಆಗ್ಯಾವ್ರಿ ಇಡ್ಲಿ ಅಂತೂ ಎಕ್ದಮ್. ನೋಡ್ರಿ, ಈಗ ಬಿಸಿ ಬಿಸಿ ಇಡ್ಲಿ ಹಾಕಿ ಈಗ ಶಿವನ್ಯಾಗ ಪ್ರಣವ್ನು ಭಾಳ ಇಷ್ಟ ಅಲ್ರಿ, ಅವ್ರಿಗೂ ಹಾಕೊಡ್ತೀನಿ, ಅವರು ನಾಷ್ಟ ಮಾಡ್ತಾರೆ. ಇಲ್ಲ, ಪ್ರಣವ್ಕು ಪಸಂದ್ ದೇದೋ. ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಇದು ಮಾಡಕತ್ತೀನಿ, ಕಾಫಿ ಮಾಡಕತ್ತೀನಿ ನೋಡ್ರಿ ಎಲ್ಲರ ಸಲುವಾಗಿ. ಈಗ ಈಗ ಇಬ್ರು ಸಾಬರ್ ಎದ್ದಾರ, ಎಲ್ಲರೂ ತಮ್ಮ ತಮ್ಮ ಕೆಲಸ ಕಾರ್ಯಗಳು ನಡ್ಸ್ಯಾರ. ಮಿಕ್ಕಣ್ಣಂದ್ರೆ ಹಾಸಿಗೆ ಮಡಿಸ್ಲಕತ್ತಾನ, ಚಿಕ್ಕಣ್ಣಂದ್ರೆ ಈಗ ನೀರು ತುಂಬ್ಕೆಸೇನ ಸ್ನಾನ ಮಾಡ್ಕೆಸ ಒಂದವ ರೆಡಿ ಆಗ್ಯಾನ. ಅವ್ರ ಪಪ್ಪ ಹೋಗ್ಬಿಟ್ರು. ಸೊ ಹಿಂಗೆ ನಡ್ದ ನೋಡ್ರಿ ಎಲ್ಲ ಕೆಲಸ ಕಾರ್ಯಗಳು ರೀ. ಇವ್ರಿಗೆ ಟಿಫಿನ್ ಕಟ್ಟಾಮ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಟಿಫಿನ್ ರೆಡಿ ಆಯ್ತು ನೋಡ್ರಿ. ಚಿಕ್ಕಣ್ಣನ ಸಲುವಾಗ ಪೂರಾ ಒಂದು ಇಡ್ಲಿ ಪಾತ್ರೆ ಇವನಿಗೆ ಕಟ್ಟೋದಾಗ್ಯದ ನೋಡ್ರಿ ಫ್ರೆಂಡ್ಸ್.
भैया दीदी को भी लाएंगे। कब?
ಈಗ ಅವ್ರ ಸರಿಗಂತ, ಅವ್ರ ಫ್ರೆಂಡ್ಸ್ಗಳಿಗಂತ, ಅವನಿಗಂತ ಫುಲ್ ಎಲ್ಲ ತುಂಬ ತುಂಬ ಕಟ್ಕೊಂಡು ಹೋಲತ್ತಾನ. ಇಲ್ಲಿ ರೆಡಿ ಆಗ್ಯಾರ ನೋಡ್ರಿ ಇಲ್ಲಿಗ. ಇಲ್ಲಿ ನೋಡ್ರಿ, ಈಗ ನಂದು ಮಿಕ್ಕಣ್ಣನು ಕಾಫಿ ತೊಗೊಂಬಂದೀನಿ. ಅವನಿಗೆ ಪೂರಾ ಸೋಸ್ ತೊಗೊಂಬಂದಿನಿ, ಯಾಕಂದ್ರೆ ಅವನಿಗೆ ಒಂದು ಜರಾನು ಇದು ಬರಬಾರ್ದು, ಏನಂತ ಕೆನಿಗಳು ಬರಬಾರ್ದು. ಅವನಿಗೋಸ್ಕರ ಸೋಸ್ ತೊಗೊಂಬಂದು ನನಗೂ ಬೇರೆ ತೊಗೊಂಬಂದೀನಿ ರೀ. ಮತ್ತು ಇಲ್ಲಿ ನೋಡ್ರಿ, ಅವ್ನು ಟಿಫಿನ್ ರೆಡಿ ಆಗ್ಯದ ನೋಡ್ರಿ. ಅವನು ಸೇಮ್ ಆ್ಯಸ್ it is. ಇದು ಮಿಕ್ಕಣ್ಣನ ಟಿಫಿನ್ ಎರಡು, ಇದು ಅಂದ್ರೆ ಅವ್ರ ಮ್ಯಾಮ್ ಸಲುವಾಗಿ ತೊಗೊಂಡ ನೋಡ್ರಿ ಫ್ರೆಂಡ್ಸ್.
चटनी ने मार दी।
ಹ್ಞೂ, ಕೊಬ್ಬರಿ ಚಟ್ನಿನೇ ಮಾಡಿ.
ಸಾಂಬಾರ್ ಮಾಡಿಲ್ಲ.
ಹಾಂ, ಸಾಂಬಾರು ಮಾಡಲಿಲ್ಲಪ್ಪ, ಟೈಮ್ ಆಗಿತ್ತು ಬೆಳಗ್ಗೆ ಬೆಳಗ್ಗೆ.
ಸಾಂಬಾರ್
ಪಪ್ಪ ನಿಂಗೆ ಗೊತ್ತದಲ್ಲ ಜಲ್ದಿ ಹೋಗ್ತಾರಂತ ಕೆಸ ನಾವು ರಾಪಿಡೋದವ್ ಫೋನ್ ಮ್ಯಾಗ ಫೋನ್.
ನಾಲ್ಕುವರೆಗೆ ಬೇಕಿತ್ತಲ್ಲ.
ನಾಲ್ಕೂವರೆಗೆ ಹೇಳ್ಬೇಕಿತ್ತಿಲ್ಲ, ನೀ ಹೇಳ್ಬೇಕಿತ್ತು.
ಹ್ಞೂ, ನಾ ಹೇಳ್ದಿಲ್ಲ.
ಕೊಟ್ಟಲ್ಲ ಜಮ್ಮದ ಮಗನ ಎಟ್ರ ನೋಡು. ನೋಡಮ್ ನಾಳೆಗೆ ಮಾಡಿದ್ರೆ ಮಾಡ್ತೀನಿ ಸಾಂಬಾರು.
ಹ್ಞೂ, ತಿಂತೀನಿ
ಅವನಿಗೆ ಸಾಂಬಾರು ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಹಾಂ,
ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ನಾನು ನೋಡ್ರಿ ಎಲ್ಲ ಕಟ್ಟಿ ಅದು ಎಲ್ಲ ಚಂದನತ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಇದ್ರಾಗ ಇನ್ನೊಂದು ಸಲ ಇಡ್ಲಿ ಅವ, ಇನ್ನು ಇದ್ರಾಗ ರೊಟ್ಟಿ ಅವ ರೀ ಫ್ರೆಂಡ್ಸ. ಮತ್ತು ಈಗ ಶೇಂಗಾದ ಹಿಂಡಿನೂ ಮಾಡ್ಕೊಂಡಿನಿ, ಪುಟಾಣಿ ಹಿಂಡಿನೂ ಮಾಡ್ಕೊಂಡ್ಬಿಟ್ಟಿನಿ ನಾನು. ಪ್ಲಸ್ ನನ್ನ ಸಲುವಾಗಿ ಚಟ್ನಿನೂ ಅದ. ಆ್ಯಂಡ್ ನೋಡ್ರಿ ಈಗ ಎಷ್ಟು ಭಾಂಡೆ ಗಿಂಡೆನೂ ಎಲ್ಲ ತೊಳೆದು ಬಿಟ್ಟಿನಿ. ಈಗ ಮನೇನೂ ಎಲ್ಲ ಚಂದ ಒರೆಸಿ ಮಾಡಿ ಕಸ ಗುಡಿಸಿ ಎಕ್ದಮ್ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ ಎಲ್ಲ. ಈಗ ಎಕ್ದಮ್ ಜಲ್ದಿ ಕೆಲಸ ಮಾಡ್ಕೋತ ನೋಡ್ರಿ ನಂದೆಲ್ಲ ಕೆಲಸ ಮುಗಿದ್ವಾಗ ದೇವರಿಗೆ ಪೂಜಾದು ಎಲ್ಲ ಮಾಡಿ ನೋಡ್ರಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಕೊಟ್ಟಿಕಂತ ಕಾಪಾಡ್ಲಂತ ಕಿಸಿನ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಮಸ್ತನತ ಶಿಸ್ತನತ ಈಗ ನಾಷ್ಟ ಮಾಡ್ತೇನೆ ರೀ. ಫುಲ್ ಹಶು ಆಗ್ಲಕತ್ತದ ಈಗ. ಗೋಲಿನೂ ತೋತೀನಿ. ಯಾಕೋ ಕಾಲ್ಗಳು ಭಾಳ ಸಟ್ ಸಟ್ ಹೊಡ್ಲಿತ್ತಾವ, ಭಾಳ ವೀಕ್ನೆಸ್ ಆಗ್ಲಕತ್ತದ ಅಂತ ಡಾಕ್ಟ್ರ್. ಮನಾರ್ ಉಣ್ತೀನಿ ತಿಂತೀನಿ ಇಷ್ಟು ದಮ್ ಇದ್ದೀನಿ ರೀ, ಆದ್ರೂ ಏನು ಅಲ್ಲತ್ತದೇನೋ ನನಗಂತೂ ಏನೋ ತಿಳಿಯಲಾಗತ್ತ. ಎಲ್ಲಮ್ಮ ಮ್ಯಾಗೆ ಬಿಟ್ಟು ನೋಡಪ್ಪ ನಾನಂತೂ. ನನ್ನ ಜೊತೆ ಯಾರು ಏನು ಮಾಡ್ಕತ್ತಾರಲ್ರಿ ಅವ್ರಿಗೆಲ್ಲ ಆಕಿನೇ ನೋಡ್ಕೊಂಡು ಹೋಗಲ್ಲ. ಹೌದಲ್ಲ, ನಾನು ಇನ್ನತನ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ನಾ ಕೆಟ್ಟದನ್ನೂ ಬಯಸಿಲ್ರಿ. ದೇವ್ರ ಮುಂದೆ ನಿಂತಿಗೆಸಂದ್ರೆ ಹೇಳ್ತೀನಿ, ಎಲ್ಲರಿಗೂ ಗೊತ್ತ ನಮ್ಮ ಮನೆಯವ್ರಿಗೆ ನನ್ನ ಮನಸ್ಸು ಎಷ್ಟು ಸಾಪದ ಏನದ ಅಂತ ಕೇಸಿ. ನನ್ನ ಬಾಯಿನಿಂದ ನಾ ಹೇಳ್ಕೊಬಾರ್ದು. ಬ ಭಲೆ ನಾ ಎರಡು ನಿಮಿಷ ಜಗಳ ಆಡ್ತೀನಿ ಎಲ್ಲರ ಜೊತೆ, ಮತ್ತೊಂದು ಎರಡು ನಿಮಿಷ ಆಗೋಣ ನಾನೇ ಮಾತಾಡ್ತೀನಿ. ನನ್ನ ಅಂಥ ಮನಸ್ಸದ ನೋಡ್ರಿ. ಎಂದು ಕಪಟ್ ಮಾಡಬೇಕು, ಇವ್ರನಿಂತ ಅವ್ರನಿಂತ ಇವ್ರನಿಂತ ಮುಂದೆ ಬೆಳಿಬೇಕು, ಇವ್ರಿಗೆ ಕಾಲೇಜ್ ಹೋಗ್ಬೇಕು ಅಂಥದ್ದು ನನ್ನ ಬಲ್ಲಿ ಒಟ್ಟು ಆಸೆನೇ ಇಲ್ಲ ನೋಡಿರಿ ಫ್ರೆಂಡ್ಸ್. ನಂಬಲ್ಲಿ ಎಷ್ಟದ ಅದ್ರಾಗೆ ಅಡ್ಜಸ್ಟ್ ಆಗಿ ಅದ್ರಾಗೆ ಜೀವನ ಸಾಗ್ಸಂಥ ಮನುಷ್ಯ ಇದ್ದೀನಿ ನಾ. ಆದ್ರೆ ಭೀ ನನಗೆ ಹೀಗೆಲ್ಲ ಅಲತ್ತದ. ಎಲ್ಲೆಲ್ಲರು ಎಲ್ಲರ ಮನೆಗೆಲ್ಲ ಹತ್ರ ಗಾಳಿ ಆಗ್ಯದ, ಹಂಗೆ ಹಿಂಗೆ ಆಗ್ಯದ ಅಂತ ಕೇಸಿನ ಎಲ್ಲರೂ ತೋರಿಸ್ಕೊಂಬ ಅಂತ ಎಲ್ಲಿ ಹೋಗಿ ತೋರಿಸ್ಕೊಂಬರ್ಬೇಕು ರೀ, ಹೌದಿಲ್ಲ? ಡಾಕ್ಟ್ರಿಗೆಲ್ಲ ತೋರಿಸ್ಲತ್ತೀನಿ ಎಲ್ಲ. ಲಿಟ್ರಲಿ ರೀ ಏನು ಭೀ ಕಟ್ ಭೀ ಮಾಡತ್ತೀನಲ್ರಿ, ಅಂದ್ರೆ ಭೀ ನನ್ನ ಕೈಗೂ ಶಟಿಲಿಗತ್ತವ್ರು ಹಿಂಗೆ ಲಿಟ್ರಲಿ ಹಿಂಗೆ ಹಿಂಗೆ ಒಂಥರ ಹಿಂಗೆ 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 ಆಗ್ಬಿಡ್ಲತ್ತವ್ರು. ಕಾಲ್ರಿ ರಾತ್ರಿ ಫುಲ್ ಹಿಂಗೆ ಆಗ್ಬಿಟ್ಟು ಸಂತೋಷ ಮತ್ತು ಜಂಡು ಹಚ್ಕೇಸಿನ ಹೊರದ್ರು. ಏನಲ್ಲತ್ತಿದೆ ನೋಡಿ, ಒಟ್ಟೆ ಏನೂ ಅರ್ಥನೇ ಆಗಲ್ಲ ನೋಡ್ರಿ ಫ್ರೆಂಡ್ಸ. ನೋಡಮ್ರಿ, ನಾ ಏನರೆ ತಪ್ಪು ಮಾಡಿದಂದ್ರೆ ನಾ ಭೋಗಿಸ್ತೀನಿ ರೀ. ಬೇರೆಯವ್ರು ನನ್ನ ನನಗೆ ಏನರೆ ತಪ್ಪು ಮಾಡ್ಲಕತ್ತೀರಂದ್ರೆ ಅವ್ರು ಭೋಗಿಸ್ತಾರೆ. ಎಲ್ಲ ಮ್ಯಾಗ ಕೂತಿದ್ದು ದೇವರೇ ನೋಡ್ಕೊಂಡು ಹೋಗಲ್ಲ, ಹೌದಲ್ರಿ? ಜಾಸ್ತಿ ನಾವೇನೋ ಹೇಳಪ್ಲೇನೇ ಇಲ್ರಿ ಫ್ರೆಂಡ್ಸ್, ಹೌದಿಲ್ಲ? ನೋಡ್ರಿ ಈಗ ನಾನು ಒಂದು ಐದು ಇಡ್ಲಿ ತೊಗೊಂಡೀನಿ. ಈಗ ನಾನು ನಾಷ್ಟ ಮಾಡತ್ತೀನಿ. ನಾಷ್ಟ ಮಾಡಿ ಮತ್ತೀಗ ನಾ ಸಕ್ಷಮ ಭಾರತಿಗೆ ಹೋಗ್ಬೇಕ್ರಿ. ಈಗ ರೆಡಿಯಾಗಿ ತೊಬ್ಬರಿ ನಾಷ್ಟ ಮಾಡಮ್ ಎಲ್ಲರೂ. ನೋಡ್ರಿ ನಾ ಈಗ ರೆಡಿ ಆಗ್ಬಿಟ್ಟಿನಿ. ಈಗ ಕ್ಲಾಸಿಗೆ ಹೋಗ್ಲಕ್ಕ ತೊಬ್ಬರಿ ಈಗ ಜಲ್ ಜಲ್ದಿಗೆ ಕ್ಲಾಸಿಗೆ ಹೋಗಮ್ಮಂತ. ಈಗ ನೋಡ್ರಿ ನನ್ನ ಮ್ಯಾಗ ಕ್ರಿಂಪಿಂಗ್ ಮಾಡ್ತಾರಂತ, ಸೊ ಕ್ರಿಂಪಿಂಗ್ ಮಾಡಿಸ್ಕೊಂಬ್ರಿ.
बालों का सत्यानाश करने वाले क्रिम्पिंग करके
हम्म सत्या देखो बोल कैसे रही है, सत्यानाश करेगी। चार तो बाल है वो भी झाड़ देगी क्या?
इनके बालों पे क्रिम्पिंग करेंगे।
देख देखो
और फिर इनके फ्रेंच करेंगे।
ये पतले से घने हो जाएंगे,
देखना, हाँ देखो
जितने पतले हैं उससे थोड़ा मोटे हो जाएंगे, घने हो जाएंगे, डबल
डबल वॉल्यूम हो जाएगा।
बाउंस हो जाएगा बालों में।
वो तो हो जाएंगे, लेकिन बच्चे कुछ बाल भी उखाड़ने के लिए तुली पड़ी है। नहीं नहीं प्रोडक्ट बना नहीं बताइए, बाल कैसे लंबे करते हैं, ಕೂದಲು ಹೆಂಗ್ ದೊಡ್ಡ ಹೋಗ್ಬೇಕಂತ ಟಿಪ್ಸ್.
देखिए आप इंदुलेखा लगाइए लगाइए उससे आपके बाल लंबे और घने
प्रमोशन कर रही है प्रोडक्ट का।
मैं वही बोल रही हूँ, वही मैं बोल रही हूँ।
क्या चीज का? इंदुलेखा का। उससे बकवास, उससे बकवास कभी मत लेना,
सब चीजें ट्राई करके देख लिया, कुछ भी फर्क
नहीं,
कुछ नहीं होने वाला
नहीं है।
वो आता था ना साउथ का वो तेल, वो मेरे हस्बैंड ने
कलयुग में। वो
अरे वो भी कुछ भी फायदा नहीं है, मैंने भी सब
मंगाया था, वो ऐसे का ऐसे पड़ा है।
आ आदिवासी, हाँ
करके देख लिया। आदिवासी हेयर ऑयल, आदिवासी
आदिवासी ऑयल वो भी
मेरे हस्बैंड भी
भी ले लिया,
ऐसे ही
लगाया था, कुछ नहीं।
आदिवासी भी देख लिया।
उन्होंने देखा, खोला, ऐसे का ऐसे पड़ा हुआ है।
सब के सब बेकार है, कुछ भी यूज मत कीजिए, बस
मैं बता रही हूँ ना, ये कलयुग है।
खाने पीने पे ध्यान
खाने
असर नहीं होता।
रखिए।
पीने पे ध्यान दीजिए और रात
कहाँ के
खाओ पियो बढ़िया, बस बस बढ़ता है एक ही चीज है, वो है मोटापा।
को सरसों का तेल लगाइए, गुद कीजिए और बाल होंगे लंबे स्ट्रॉन्ग। सारे तेल फेल है, कुछ भी नहीं है।
प्रमोशन कितना तगड़ा। वो नहीं कह रही हूँ।
कुछ बोलो।
हाँ मेरा बच्चा।
आप बोलो ना कुछ।
मुझे बोलना क्या बोलूं, तुम्हारा ब्लॉग है। वो पड़ी वो पड़ी वो पड़ी वो पीछे खिड़की पे। एग्जाम वाले दिन सबके पास अप्रन, कैप और मास्क सबके पास होना चाहिए, उन्हें निकाल देंगे।
और सामान कैसे लाना है?
कैप जो डिस्पोजल की नहीं होती।
अरे जो वाइट वाली है।
डिस्पोजल वाली जो होती है, जो बाहर जो वो
केमिस्ट पे मिल जाएगी।
Heart attack है।
सरप्राइज कहाँ गई?
साढ़े बारह बज गए।
बज गई साढ़े।
सरप्राइज दे दिया आपने।
मैं वही बोल रही हूँ।
घर में वो टीचर को भी मैं पैसे दे रही हूँ, मेरे बच्चे को एक बजे तक रखना है।
हाँ, एक्स्ट्रा पैसे दे लो।
एक्स्ट्रा एक्स्ट्रा पैसा दे के आना।
कल उसकी कंप्लेंट आई, मैंने कहा स्कूल में तो आप ही संभालोगे, मैं थोड़ा ना संभालूंगा।
चलो फाइनली
क्या क्या बोला था?
बोल रही है सब मैंने किया है ये सब सारा, ऐसे झुमके उड़ाएंगे।
ये सब ऐसे बैठे रहते हैं, ये सब ऐसे बैठे रहते हैं,
ए ए हाँ ये सब
मैं ही काम करती हूँ।
भैया को दिखाना ये ब्लॉग। भैया को नहीं नहीं सुनो, भैया भैया बोलेंगे ना तो करती क्या पार्लर
सारे बैठे रहते हैं, आप ही काम करते हो बस।
उस पे नहीं बनता है सिलिकॉन।
जाके बोलना मैंने आपके बहन के ऊपर क्रिम्पिंग किया, बोलना मैंने आपके बहन के ऊपर क्रिम्पिंग किया आज।
और ये सारे पार्टी करते हैं। मिरिंडा वाली बनाई है, वो बनाई मिरिंडा वाली, वो दे रही थी जब सब पी रहे थे जो।
लेके
<laughs> वो नहीं बनेगी। ए नहीं।
स्किन वाले
हेलो गाइस, ये मैंने बनाया है।
मैम हाँ ला दूंगी।
स्किन वाले के कौन है?
चलो जी घर चलते। निधि तेरे अपना सामान सारा रख लियो। निधि अपना सामान रख लो, नहीं तो खो जाएगा, देख पहले बता रही। चलो बाय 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 सबको बाय, घर जा रहे। ಹೌದು ನೋಡ್ರಿ, ತರಕಾರಿ ತಗೊಂಡೆವು. ರೇಣು ದೀದಿ ಬಂದು ಆಕಿನ ಜೊತೆ ಮಾತಾಡ್ಕೋತ ಹಂಗೆ ತೊಗೊಂಡು ಬ್ಲಾಗ್ ಮಾಡೋದೆ ಅಲ್ಲಿ ನೆನಪೆ ಹರ್ದ ಇಲ್ಲ ಮಿಕ್ಕು. ನಾನೇ ಖುನ ಹಿಡಿದಿಲ್ಲ, ಇವನೇ ಮಮ್ಮಿ ಅಂಟಿ ಬಂದ ಅಂಟಿ ಬಂದ ಅಂತ ತರಕಾರಿ ತೊಗೊಲತ್ತಿದ. ಮತ್ತು ಅದು ನೋಡ್ರಿ ಈಗ ಅದು ಇಷ್ಟ ಸಾಂಬಾರು ಸಲುವಾಗ ತರಕಾರಿಗಳು ತೊಗೊಂಡು ನೋಡ್ರಿ. ನಾನು ಐವತ್ತು ರೂಪಾಯಿ ತೊಗೊಂಡು ಕೆಸ ಹೊಂಟಿ ನೋಡ್ರಿ ಮನೆ ಸಾಂಬಾರು ಮಾಡೋ ಸಲುವಾಗಿ. ನಡ್ರಿ ಹೋಗ ಇವಾಗ ಸಾಂಬಾರು ಸಾಂಬಾರು ಮಾಡ್ಲಕತ್ತಾನ. ಇಡ್ಲಿ ಮಾಡೀನಿ, ಚಟ್ನಿ ಮಾಡಿದ, ಸಾಂಬಾರು ಮಾಡಿದ್ದಿಲ್ಲ. ಮಾಡಮ್ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗಣಪತಿ ಕುಂದರ್ಸ್ದಾರ, ಈಗೆಲ್ಲ ಚಂದ ಸಾಫ್ ಮಾಡಿದಾರೆ ನೋಡ್ರಿ ಇಲ್ಲಿ. ಈಗ ನೋಡ್ರಿ ನಾವು ಈಗ ಮನೆಗೆ ಬಂದೆವು. ಐವತ್ತು ರೂಪಾಯಿ ಸಮಾನ ನಮ್ಮ ಮಿಕ್ಕು ನಗ್ಲಕತ್ತಾನ, ಏನು ಮಮ್ಮಿ ಅಂತ ಗೆಸಿನ. ಒಂದು ನಾಲ್ಕು ಬೀನ್ಸ್ ಹಾಕ್ಯಾನ್ರಿ, ಬದ್ನಿಕಾಯಿ ನೋಡ್ರಿ ಈಗ ಒಂದು ಬದ್ನಿಕಾಯಿ ಹಾಕ್ಯಾನ್ರಿ, ಒಂದು ಶೌಂತಿಕಾಯಿ ಹಾಕ್ಯಾನ್ರಿ, ಒಂದು ನಾಲ್ಕು ಬೀನ್ಸ್ ಹಾಕ್ಯಾನ. ಕುಂಬಳಕಾಯಿ ನೋಡ್ರಿ, ಚಿಕ್ಕ ಮಿಕ್ಕು ಮಿಕ್ಕು ಕುಂಬಳಕಾಯಿ ನೋಡು. ನಮ್ಮ ಹೊಲದಾಗ ಎಷ್ಟು ಕುಂಬಳಕಾಯಿ ಮಿಕ್ಕ, ಎಷ್ಟು ಕುಂಬಳಕಾಯಿ, ಹೀರಿಕಾಯಿ, ತಿಪ್ರಿಕಾಯಿ ಏನೇನೋ ಅಂತಾರಲ್ಲ, ಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಏನೆಲ್ಲ ಅವ ರೀ ನಮ್ಮ ಹೊಲದಾಗ. ಇಲ್ಲಿ ನೋಡ್ರಿ ಈಗ ಹೊಲ್ ಬಿಡ್ರಿ, ಏನೂ ಮಾಡಪ್ಲೇ ಇಲ್ಲ. ಮತ್ತು ಹತ್ತು ರೂಪಾಯಿ ಕೊತ್ತಂಬರಿ ತೊಗೊಂಡೇನಿ. ನೀನು ತೊಗೊಂಡಿದ್ದು ಪಲ್ಯಕ್ಕೆ, ಮತ್ತಂದ್ರೆ ಏನಂತಾರದು ಚಟ್ನಿಗೆ, ಮತ್ತಂದ್ರೆ ಸಾಂಬಾರಿಗೆ ಎಲ್ಲದಕ್ಕೆ ಇದು ಕೊಬ್ಬರಿ ಚಟ್ನಿ ಮಾಡಿದಕ್ಕೆ ಹೋಯ್ತು. ಈ ಕುಂಬಳಕಾಯಿ ನೋಡಿ ನನಗೆ ಎಷ್ಟು ನಗು ಹೊಂಟದ ಗೊತ್ತದ. ನಿಮ್ಮ ಅಜ್ಜಿ ನಿಮ್ಮ ತಾತ ನೋಡಿದ್ರೆ ನಗಂಗಾರ. ಪಲ್ಯ ಮಾಡಿದ್ರೆ ಒಂದು ಮನುಷ್ಯನೂ ಉಣಪ್ಲೇ ಇಲ್ರಿ ಇದ್ರಾಗ. ಬಟ್ ಹೇಳಕ್ಕದ ರೀ ಎಕ್ದಮ್ ತಾಜಾ ತಾಜಾ ಅದ. ಚಲೋ ಕಟ್ ಮಾಡಮ್ ಈಗ. ಮನೆಗೆ ಬಂದು ನೋಡ್ರಪ್ಪ, ಫುಲ್ ದಗ್ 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 ಅಲ್ಲಾಗತ್ತದ. ಎಲ್ಲಿ ಒಂದು ಸೌಂಡ್ ಬಂದು ನೈಟಿ ಹಾಕೊಂಡ್ಬಿಟ್ಟು ನಾನು ರಿಲ್ಯಾಕ್ಸ್. ಪಟ್ಟನ್ ಕಿಸಿಂದ ಬ್ಯಾಳೆ ಗಿಡಮ್ರಿ, ಒಂದಿಷ್ಟು ಸಪ್ಪನ್ ಬ್ಯಾಳೆ ತೆಗೆದು ಕಿಸಿಂದ ಆಮೇಲೆ ಸಾಂಬಾರು ಮಾಡಮ್ ಅದ್ರಾಗ, ಹೌದಿಲ್ಲ? ನೋಡ್ರಿ ಈಗ ಬ್ಯಾಳಿನೂ ಕುದೀತು. ಮತ್ತಂದ್ರೆ ಸಣ್ಣ ಎಕ್ದಮ್ ಚಂದನತ್ತ ನೋಡ್ರಿ. ಇವೆಲ್ಲ ತರಕಾರಿನೂ ಕಟ್ ಮಾಡಿಬಿಟ್ಟೆ ನೋಡ್ರಿ ನಾನೀಗ. ಕುಂಬಳಕಾಯಿ ಇದ್ರು ನಾ ಮ್ಯಾಗಿನ ಸೊಪ್ಪಿ ತೆಗ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಯಾಕೆ ಗೊತ್ತದ ರೀ, ಇಷ್ಟು ಎಳಕದ ರೀ, ಇಷ್ಟು ಎಳಕದ ರೀ, ಇದ್ರಾಗ ಇನ್ನು ಗರಿನೂ ಚಂದ ಬಂದಿಲ್ಲ ರೀ ಇದ್ರಾಗ, ಅಷ್ಟು ಎಳಕದ ನೋಡ್ರಿ ಈಗ.
ಮಮ್ಮಿಗೆ ಇದ್ರಾಗ ತರಕಾರಿ ಹಾಕತ್ತಾಳ ಎಲ್ಲ.
ಇದು ಬ್ಯಾಳೆ ಹೆಂಗೆ ಕುದಿಲಿಕತ್ತದ ನೋಡಗ.
ಕದ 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 ಕುದಿಯುತ್ತೆ.
ಹ್ಞೂ ಸಾಂಬಾರು ಮಾಡೋ ಸಲುವಾಗಿ ಹಾಕ್ಲತ್ತೀನಿ. ಈಗ ಒಂದಿಷ್ಟು ಸಪ್ಪನ್ ಬೇಳೆ ತಕ್ಕೊಂಡಿನಿ ಸ್ವಲ್ಪ ಸ್ವಲ್ಪ.
ಮಮ್ಮಿ ಒಂದು ಇಡ್ಲಿ ಕೊಡ, ಒಂದು ಇಡ್ಲಿ.
ಅದ್ರಾಗ ಅದ ನಿಂದ್ರಿ ಈಗ.
ಹಾಂ
ನೀ ಇದ್ರ ಮಾಡಿ, ನೀ ಸ್ನಾನಾರೇ ಬಡ ಬಡ ಮುಗಿಸ್ಕೊನಿ. ಇದು ಸಾರಿ, ಬಟ್ಟಿರೇ ಹಾಕೊನಿ.
ಹ್ಞೂ ಆಯ್ತು.
ಈ ಸ ಬಟ್ಟೆ ಹಾಕೋತಾನ, ಅದ ಸಾಂಬಾರ್ ರೆಡಿ ಆತ.
ಈಗ ಸೀನ್ ಮಮ್ಮಿಗೆ ಅಂದ್ರೆ ಇಲ್ಲಿ ಪಾಣೆ ಹೊಡಿತಾಳ.
ಹ್ಮ್ ಹ್ಮ್ ಸಾಂಬಾರ್ದಾಗ ನೋಡ್ರಿ ಯಾವಾಗ ಭೀ ಸಾಸ್ವಿ ಜೀರಿಗೆ ಜಾಸ್ತಿ ಇರ್ಬೇಕ್ರಿ ಫ್ರೆಂಡ್ಸ್, ಅಂದ್ರೆ ಅದ್ರದ್ದು ಟೇಸ್ಟ್ ಬರ್ತದೆ, ಹೌದಲ್ರಿ ಫ್ರೆಂಡ್ಸ್?
ಹ್ಞೂ ಹ್ಞೂ ರೀ ಅಂಬಿಕ ಅವ್ರಿ, ಹ್ಞೂ ರೀ ಅಂಬಕ್ಕ ಅವ್ರಿ.
ಹಾಂ, ಯಾಕಲೆ ಬೇಕಾಗೇನು ಹೋಳಿಗೆ?
ನೀವು ಫ್ರೆಂಡ್ಸ್ ಅಲ್ಲತ್ತೀರಿ.
ಹೌದ್ರಿ.
ಹ್ಞೂ ರೀ. ಹಾಂ ಹಾಂ ದೇರೋ ರುಜ
ಈಗ ಎಣ್ಣೆ ಹಾಕಿ ಸಾಸ್ವಿ ಜೀರಿಗೆ ಹಾಕೀನ್ರಿ. ಅದರೊಳಗೆ ನೋಡ್ರಿ ಒಣ ಮೆಣಸಿನ್ಕಾಯಿ ತೊಗೊಂಡೀನ್ರಿ ಒಂದು ಆರೇಳು, ಅದನ್ನು ಹಾಕೀನಿ. ಪ್ಲಸ್ ಅದರ ಜೊತೆ ಜೊತೆ ಅದ್ರಾಗ ಏನು ಹಾಕಂಬಂದ್ರೆ ಅದಕ್ಕೆ ಕೊತ್ತಂಬರಿ ಹಾಕಂಬ್ರಿ. ಪಾಣದಾಗೆ ಕೊತ್ತಂಬರಿ ಹಾಕ್ತೀವಲ್ರಿ, ಟೇಸ್ಟ್ ಚಂದ ಬರ್ತದ್ರಿ ಈಗ. ನಾ ನೋಡ್ರಿ ಸಾರು ಕುದ್ಸೋ ಟೈಮ್ನಾಗೆ ಅದ್ರಾಗ ಏನು ಮಾಡಿದೆ, ಉಪ್ಪು ಅರಿಶಿಣ ಪುಡಿ ಖಾರದು ಎಲ್ಲ ಹಾಕಿದ್ರಿ ನಾ ಇದ್ರಾಗ. ಸೊ ಇದಕ್ಕೆ ಈಗ ಏನು ಮಾಡಮ್ರಿ, ಈಗ ಫಾಣೆ ಹೊಡ್ಕೊಂಬ. ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ಗ ಸಿಡಿಯಲ್ ತೋ, ಯಾಕಂತ ಪರಿ ಟೆನ್ಷನ್ ತೋತಿ. ಈಗ ಇದ್ರಾಗ ಏನು ಮಾಡಮ್ರಿ, ಈಗ ಸಾಂಬಾರ್ ಮಸಾಲ ಹಾಕಂಬ್ರಿ. M D H M D H ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಸಾಂಬಾರ್ನು ರೆಡಿ ಆಗ್ಯದ, ಇಡ್ಲಿನೂ ಬಿಸಿ ಬಿಸಿ ರೆಡಿ ಆಗ್ಯಾವ, ಪ್ಲಸ್ ಇಲ್ಲಿ ರೊಟ್ಟಿನೂ ಅವ ನೋಡ್ರಿ. ಸೊ ಈಗ ನಾವು ಊಟ ಮಾಡತ್ತೀವಿ. ರೊಟ್ಟಿದು ರೊಟ್ಟಿ ಒಂದು ನಾಲ್ಕು ಚಪ್ ಫುಲ್ಕೆ ರಾತ್ರಿದೇ ಉಳ್ಕೊಂಬಿಟ್ಟಿವು. ಸೊ ನಾವು ಒಂದೆರಡು ಫುಲ್ಕೆ ಉಣ್ತೀನಿ ರೀ, ಅವರಿಬ್ರು ಇಡ್ಲಿ ಉಣಲಕ್. ಇವನು ಸ್ನಾನ ಮಾಡಿ ಇವನು ರೆಡಿ ಆಗ್ಯಾನ. ಅವನು ಈಗ ಬಂದ್ ಕಿಸ ಸ್ನಾನ ಮಾಡಿ ಈಗ ಅವನು ರೆಡಿ ಆಗ್ಲಕತ್ತ ನೋಡ್ರಿ. ಬೆಳಗ್ಗೆನೂ ಮಾಡ್ತಾರೆ, ಈಗನೂ, ಯಾಕಂದ್ರೆ ಸ್ಕೂಲಿಗೆಲ್ಲ ಹೋಗಿ ಬರ್ತಾರಲ್ರಿ, ಪೂರಾ ಹಿಂಗೆ ಎಕ್ದಮ್ ಹಾಂ ಕಟ್ನಿ ಇರೋದು ಬಿಡ್ತದ.
ಸೆಟ್
ನನಗೆ ಒಂದು ಕೆಲವೊಂದು ಮಾತಾಡವರಿ, ನಾ ಏನು ನನ್ನ ಮಕ್ಳು ಭಾಳ ಚಲೋ ಅರ ಅಂತ ಕೇಸೇನ್ರೆ ಹೇಳತ್ತೀನಿ. ನನ್ನ ಮಕ್ಕಳು ಕೆಟ್ಟ ಚಾವವ ಎಲ್ಲವ, ಬಟ್ ನಾ ಏನು ಅಂತೀನಿ ಗೊತ್ತದ ರೀ, ನಾ ಹಿಂಗಲ್ಲತ್ತೀನಿ ಅಂತ ಪ್ಲೀಸ್ ಯಾರೂ ತಪ್ಪು ತಿಳ್ಕೊಬೇಡ್ರಿ. ಏನಂತ ಗೊತ್ತದ ರೀ, ಭಲೆ ನಾವು ಹೆಂಗೆ ಕೆರರೇನೋ ತಂದೆ ತಾಯಿಗಳು, ಅದ್ರ ನೋಡ್ರಿ ನಮ್ಮ ಮಕ್ಕಳಿಗೆ ನೋಡ್ರಿ ಚಲೋ ಊಟ ಬಟ್ಟಿ ವಿದ್ಯಾ ಬುದ್ಧಿ ಕೊಟ್ಕೆಸಿ ನೋಡ್ರಿ ನೀಟ್ ಆ್ಯಂಡ್ ಕ್ಲೀನ್ ಇಡ್ಬೇಕು, ಹೌದರಿ? ನಾ ಕೆಲವೊಂದು ಜನ ನೋಡೀನಿ ಫ್ರೆಂಡ್ಸ್, ತಾವು ಚಂದ ರೆಡಿ ಆಗಿರ್ತಾರೆ ರೀ, ಅವ್ರ ತಂದೆ ತಾಯಿ ಇಬ್ಬರು ಎಷ್ಟು ಚಂದ ಕಾಣಿಸ್ತಾರ. ಸ್ಪೆಷಲಿ ಅವ್ರ ತಾಯಿಗಳು ಮಸ್ತ್ ರೆಡಿ ಆಗಿರ್ತಾರೆ, ಚಂದ ತಲೆ ಗಿಲಿ ಬಾಚ್ಕೊಂಡು ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಹಚ್ಕೊಂಡು ಎಕ್ದಮ್ ಮಸ್ತ್ ಟೆಷನ್ನಾಗಿರ್ತಾವ. ಅವ್ರ ಪಾರುಗಳು ಏನು ಮಾಡ್ಲತ್ತಾವ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಏ ಅಂದ್ರೆ ಅವ್ರು ಅವ್ರಿಗೆ ಹಿಂಗೆ ಬಟ್ಟೆ ಹಾಕೋದು, ಅವ್ರಿಗೆ ಚಂದ ಹಿಂಗೆ ಡಿಸಿಪ್ಲಿನ್ಲೇ ಇಡಬೇಕು ಮಾಡ್ಬೇಕು ಅನ್ನೋದು ಅವ್ರ ಬಳಿ ಏನೂ ಇರಂಗಿಲ್ಲ ನೋಡಿ. ಅವು ಹ್ಯಾಂಗೆ ಇರ್ತಾವ ಒಂದು ಥರನೇ ಇರ್ತಾವ, ಹಾಗೆ ಅವ್ರಿಗೆ ಬಿಟ್ಟಿರ್ತಾರ. ಬಟ್ ಅವ್ರು ಚಂದ ಕಾಣಿಸ್ತಾವ, ಅವ್ರು ಮಾತ್ರ ರೆಡಿಯಾಗಿರ್ತಾರೆ. ನಾ ಏನು ಅಂತೀನಿ ಗೊತ್ತಾ, ನಾವು ಭಲೆ ಹೆಂಗೆ ಕಿರಾಮ್ರಿ ಫ್ರೆಂಡ್ಸ, ಬಟ್ ನಮ್ಮ ಮಕ್ಳಿಗೆ ಎಲ್ಲಕ್ಕಿಂತ ಫಸ್ಟ್ ನಾವು ಡಿಸಿಪ್ಲಿನ್ ಕಲಿಸ್ಬೇಕ್ರಿ, ಹೌದಲ್ರಿ ಫ್ರೆಂಡ್ಸ? ನಾವು ಚಂದ ಇದ್ದರೆ ಆಬ್ವಿಯಸ್ಲಿ ನಮ್ಮ ಮಕ್ಕಳಂತೂ ಕಲ್ತೆ ಕಲ್ತಿರ್ ಕಲಿತಾರ ಬಿಡ್ರಿ. ಬಟ್ ಹಿಂಗೆ ಜ ಚಂದ ಚ ಸ್ನಾನ ಮಾಡೋದು, ಶಿಸ್ತಾಗಿ ಇಡೋದು, ಅವ್ರ ಬಟ್ಟೆ ನೀಟಾಗಿ ಇಡೋದು, ಹಿಂಗೆ ಚಂದ ಸ್ವಲ್ಪ ಶಿಸ್ತಾಗಿದ್ರೆ ಚಂದ ಅನ್ನಿಸ್ತದೆ. ನಾ ಭಾಳ ಜನ ನಾ ಬ್ಲಾಗ್ದಾಗೂ ನೋಡೀನಿ ರೀ, ಹಿಂಗೆ ಹಿಂಗೆ ಪರ್ಸ್ನಲ್ ಆಗ್ನು ನಾ ಭಾಳ ಜನ ನೋಡೀನಿ ರೀ ಫ್ರೆಂಡ್ಸ.
ಯಾಕಡೆ ಯಾಕಡೆ ಇರ್ತಾರಪ್ಪ, ನಂಗೆ ಇಟ್ಟು ತಲೆ ಖರಾಬ್ ಬರ್ತದ ರೀ. ಮೂಗೆ ಸುರ್ಕೋತಿರ್ತದ, ಸ್ನಾನನೇ ಮಾಡ್ಸಂಗಿಲ್ಲ, ಕೈಕಾಲು ಮುಖನೇ ತೊಳ್ಸಂಗಿಲ್ಲ, ಅವಕ್ಕೆ ಹೆಂಗೆ ಹೆಂಗೋ ಇಡ್ತಾರಪ್ಪ. ನಂಗ್ರೆ ತಲೆನೇ ಖರಾಬ್ ಆಗ್ತದ ನೋಡ್ರಿ. ಹಂಗೆ ನೋಡಿದ್ರೆ ನಾ ಅಂತೀನಿ, ಇಷ್ಟೆಲ್ಲ ತಮಗೆ ಬಡ್ಕೋಷ್ಟು ಟೈಮ್ ಇರ್ತದ, ಮಕ್ಳಿಗೆ ಮಾಡೋಷ್ಟು ಟೈಮ್ ಇರಂಗಿಲ್ಲ. ಏನು ಹೇಳೋಣ, ಇರ್ತದಲ್ರಿ ಟೈಮ್, ಮಕ್ಳು ಮಾಡೋಷ್ಟು ಇರ್ತಾವಲ್ರಿ. ಅವೇನು ಮಾಡ್ಲತ್ತಾವ ಅನ್ನೋದೇ ಅವ್ರಿಗೆ ಗೊತ್ತಿರಂಗಿಲ್ಲ ನೋಡ್ರಿ ಫ್ರೆಂಡ್ಸ್, ಹೌದಿಲ್ಲ? ಹಂಗಂದ್ರೆ ನಾ ಅಂತೂ ನಮ್ಮ ಚಿಕ್ಕು ಮಿಕ್ಕುಗೆ ಎಷ್ಟು ಆತದ ಅಷ್ಟು ಕಂಟ್ರೋಲ್ದಾಗ ಇಟ್ಟೀನಿ. ಎಷ್ಟು ಆತದ ಅಷ್ಟು ಅವ್ರಿಗೆ ನಾ ಒಳ್ಳೆ ಜ್ಞಾನ ಬುದ್ಧಿ ವಿದ್ಯೆ ಕೊಡ್ಬೇಕಂತ ಕೇಸಿಂದ ನಮ್ಮ ಇಬ್ಬರದು ಆಸೆ ಇದೆ ನೋಡ್ರಿ. ಬರ್ ಊಟ ಮಾಡೋ ಜ್ಞಾನ ಕೊಡೋದು ಭಾಳ ಐತಿ, ಹೌದಲ್ರಿ ಫ್ರೆಂಡ್ಸ್?
फिर मम्मी इसको ना कि दस्ती रगस्ती है मिक्की ये ले,
ನಾ ಏನು ಪೂರ ಪರ್ಫೆಕ್ಟ್ ಒಳ್ಳೆ ತಾಯಿ ಇದ್ದೀನಂತ ನಾ ಏನು ಹೇಳಕತ್ತೀನಿ, ನಂದದಾಗೂ ಭಾಳಷ್ಟು ಕಮ್ಮಿಗಳು ಅವ ರೀ ಫ್ರೆಂಡ್ಸ್, ನಾ ಒಪ್ಕೋತೀನಿ. ಬಟ್ ನಾ ಅಂತೀನಿ ನಮ್ಮ ಮಕ್ಳಿಗೆ ಚಂದ ಇಡಮ್ರಿ ಫ್ರೆಂಡ್ಸ್, ಹೌದಲ್ಲ?
इसको घुमाने में बड़ा मजा आता है।
ಇವತ್ತು ನಾ ನಿಮ್ಗೆ ಎಲ್ಲ ಗೊತ್ತಿದ್ದ, ಇವತ್ತು ನಾಳೆ ಎಲರ್ಜಿಗಳು ಅದು ಇದು ಎಲ್ಲ
ओए खाना है वो।
खेलनी है।
ಭಾಳ ಆತಾವ, ಹೌದಲ್ರಿ?
ಇಡಲಿ
ನೋಡಿ ಫ್ರೆಂಡ್ಸ್, ನಾವ ಇವತ್ತ ಒಯ್ದಿದ್ವಿ ಇಡ್ಲಿ. ಇಲ್ಲ ಮಿಕ್ಕಿ, ನಾ ಮತ್ತು ಮಿಕ್ಕಿ ಮಮ್ಮಿ ಬಿ ಇಡ್ಲಿ ಅಲ್ಲ, ಇಡ್ಲಿ ಮಾಡ್ಯಾಳ, ಅದಕ್ಕೆ ಇಡ್ಲಿ ಒಯ್ದೀವಿ.
डोसा इडली।
ಮಿಕ್ಕಿದ್ರೆ ಗೊತ್ತಿಲ್ಲ, ಮಿಕ್ಕಿದ್ರೆ ನಡೀತದ. ನಮ್ಮ ದೋಸ್ತರು ಅರ್ಧಾರ ಗುಜರಾತ, ಅಸ್ಸಾಮ, पंजाब, मतलब बहुत सारी जगह से मम्मी, अलग अलग जगह से। और सर है पहाड़ी। और
अबे शिवानी मैम पता कौन से कहाँ से है?
कहाँ से?
मथुरा से।
ಪಹಾಡಿ ಅಂದ್ರೆ ಹಿಮಾಚಲ್ದವ್ರ.
ಅದೇ Himachal, H P H P H P.
H P H P यानी कि हाई पावर है।
ನಾವು ಇವತ್ತ ಅದು ಒಯ್ದಿದ್ಲ ದೋಸಾ, ಓ ಸಾರಿ ಇಡ್ಲಿ, कंफ्यूज आते हैं ना।
ಹ್ಞೂ ಹ್ಞೂ ಮುಂದೆ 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 ಬಡ ಬಡ ಕ್ಲೈಮ್ಯಾಕ್ಸ್ ಹೇಳಿ.
ओए टेक्नोलॉजी वाला फोन। हेलो।
मतलब मैंने सर को दिया था, ठीक है। सर ने बोला मुझे नहीं, मतलब सर ने खा लिया, एक खाया सर ने बोला, ಸರ್ ने <laughs> ಸರ್ ಒಂದೇ ತಿಂದಿರು ಮತ್ತಂದರು ಕಿ ದೋಸ್ತರಿಗೆ ಕೊಟ್ಟು ಬಿಡು, ನಾ ತಿನ್ನಲ್ಲ, ಒಂದೇ ತಿಂದಿನ ಸಾಕಾಗ್ಯದ.
ಕ್ಯಾಮ್ರಾ ಅಲ್ಲದ. ಹ್ಞೂ
ಸರ್ ने बोला सबको बांटना है. ಎಲ್ಲರಿಗೆ ಕೊಟ್ಟಿನ, ಎಲ್ಲರಿಗೆ ಹಂಚಿನ ನಾ ಕ್ಲಾಸ್ದಾಗ. ಎಲ್ಲರೂ ಅನ್ಲತ್ತಾರ ಭಾಳ ಟೇಸ್ಟಿ ಆಗದ, ನಿಮ್ಮ ಮಮ್ಮಿಗೆ ನನ್ನ ಕಡೆನೇ thank you Anu, aunty को मेरे thank you कहना, मेरा नाम बताना thank you. Promise ma'am, सच यही बोल रहा हूँ, आप जाए दे।
मेरे तो उस दिन मम्मी शिवम ने आज खाया था ना।
सर ने बोला, सर ने बोला बहुत अच्छा बना है, अपनी मम्मी को मेरे हिसाब से thank you कहना, सर ने बोला।
मम्मी शिवम शिवम ने भी कहा था मम्मी बड़ा अच्छा है बना है।
ನೋಡ್ರಿ ಈಗ ಮಸ್ತನತ ಇಡ್ಲಿ ತಕ್ಕೊಂಡೆ ನೋಡ್ರಿ ತಾಟ್ನ್ಯಾಗ.
ಹ್ಮ್ ತಟ್ಟೆ ಇಡ್ಲಿ.
ಇದು ತಟ್ಟೆ ಇಡ್ಲಿ ಐತ್ರಿ ಇದು. ಏ ನಿಮ್ಮ ಪಪ್ಪ ವಿಡಿಯೋ ಕಳ್ಸಂಗಿದ್ರಿ ಇದು.
मम्मी
ಸಂತೋಷ್ ತಟ್ಟೆ ಇಡ್ಲಿ ಮಾಡಿದ್, ಸಂತೋಷ್ ತಟ್ಟೆ ಇಡ್ಲಿ ಇಡಿ. ಅವನಿಗೆ ಇಡ್ಲಿ ಇಡ್ಲಿ ಅಂದ್ರೆ ಅವನಿಗೆ ಭಾಳ ಇಷ್ಟ ರೀ. ನೀ ತಳಗ್ ಬಾ ನೀ ಪಟ್ಟಂತ.
नहीं, पापा के बिना
ಎಲ್ಲರಿಗೂ ಇಷ್ಟಾರೇ ಐತಿಲ್ಲ?
ಹಾ
मैं नहीं खाऊंगा।
ಹೌದು,
ನೋಡ್ರಿ, ನಾ ಊಟ ಮಾಡ್ಲತ್ತೀನಿ, ನಾನು ಸ್ಟಾರ್ಟ್ ಮಾಡೀನಿ, ಯಾಕಂದ್ರೆ ನಂಗೆ ಹಸು ಭಾಳ ಆಲತೈತಿ.
ಮಾಡಿ ಮಾಡು ಊಟ ಮಾಡು.
ಎಡ್ಡೆ ಇಡ್ಲಿ ಮಮ್ಮಿ, एक एक खाया और एक आधा खाया, दो भी नहीं खाया पूरा, वन एंड हाफ इडली.
ಎಲ್ಲಿ ಎಲ್ಲಿ ಸ್ಕೂಲ್ನಾಗ ಅಷ್ಟು ಕಡ್ದಾರ ಎಡೆ ಇಡ್ಲಿ ತಿಂದಿದಿ?
हाँ हाँ, वो कम पड़ गए थे ना, तो मेरे वाले में से भी दे दिया, मेरे वाले में से भी दे दिया मैंने.
ಅಷ್ಟು ಕಡ್ದಾರ ಕಂಪರ್ಟ್ ಪಪ್ಪ ಕಮ್ಮಿ ಬಿದ್ದು ನಿನಗ. ಪೂರಾ ನಿನಗೆ ಒಂದು ಚಾಚಾ ಕಟ್ಟಿನ ಗೊತ್ತದ, ಒಂದರದಾಗ ಸೆವೆನ್ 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 ತ್ರೀ ಸಾರಿ.
ಆಗದ್ ನೋಡ್ರಿ, ಈಗ ನಾವು ಊಟ ಮಾಡ್ತೀವಿ.
ಏನ್ ಮಾಡತ್ತಿ?
ನಾ ನಾ ಈಗ ಬಟ್ಟೆ ನೆನೆ ಇಡ್ಲತ್ತೀನಿ.
ಹ್ಮ್
ಒಂದು ಹಿಕ್ಕಿ ಭಾಂಡೆ ಅವ, ಅವು ಭಾಂಡೆ ತೊಳಿಬೇಕು ರೀ ಫ್ರೆಂಡ್ಸ್. ಮಕ್ಕೊಂಡು ಎದ್ದಿನ, ಇವರು ಟ್ಯೂಷನ್ ಕದು ಎಲ್ಲ ಹೋಗಿ ಬಂದ್ಬಿಟ್ಟಾರ ನೋಡ್ರಿ. ನಿಮ್ಗೆ ಏನಾರ ಮಾಡ್ಕೊಡ್ತೀನಿ ಫಸ್ಟ್ ನೆನೆ ಇಟ್ಟ ಆಮೇಲೆ, ಓಕೆನಾ?
ಹ್ಮ್
ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬ್ರಿ. ಕಣ್ಣು ನೋಡ್ರಿ, ನನ್ನ ಕಣ್ಣು ಫುಲ್ ಕೆಂಪಾಗ್ಬಿಟ್ಟಾವ. ಶರೀರ ಕುಡಿದು ಕೂತೋರು ರೀ, ಅವರಿಗೆ ಕೇಳಿ ಚಂದನ ಚಂದ ಇರ್ತೀನಿ. ಸಂಜೆ ಆತ ಆತ ಫುಲ್ ಆರಾಮ್ ತಪ್ಪಿಬಿಡ್ದೆ. ಎಡ್ಡಿ ಈ ಕಡೆ ನರಾವಲ್ರಿ, ಹಿಂಗೆ ಹ್ಯಾಂಗೆ ಹೊಡ್ಲಿತ್ತಾವ ಗೊತ್ತದ ರೀ, ಎಕ್ದಮ್ ಸಟ್ಟ ಸಟ್ ಹೊಡ್ಲಿತ್ತಾವ. ಇದು ಕಾಲದಲ್ಲಿ ರಾತ್ರಿ ಹಿಂಗೆ ಶಟ್ದಿತ್ರಿ ಫ್ರೆಂಡ್ಸ್, ಹಿಂಗೆ ಶಟ್ದಿತ್ರಿ, ಪೂರಾ ಬಾತ್ಯಾದ್ರಿ, ಫುಲ್ ತ್ರಾಸ ಕೊಡ್ಲತ್ತದ. ಸಂತೋಷ ಅಲ್ಲತನ ರೊಕ್ಕ ಹಾಕಿನ ಹೋಗಿ ನೀ ತೋರ್ಸ್ಕೊಂಬ. ರೊಕ್ಕ ಏನವ ನನಗೇನು ಮನಾರ್ ಕೊಡ್ತಾನೆ, ರೊಕ್ಕ ಕೊಡೋದನ್ನ ಪ್ರಶ್ನೆ ಅಲ್ರಿ ಫ್ರೆಂಡ್ಸ್. ಬಟ್ ಹೆಂಗದ ಗೊತ್ತದ ರೀ, ಈಗ ನನಗೆ ಒಬ್ಬಾಕಿ ಹೋಗ್ಲಕ್ಕ ನಂಗೆ ಮನಸ್ಸು ಆಗಲ್ಲ. ಏನು ಅವ್ನಿಗೆ ಬರ್ಲಿಕ್ಕೆ ಲೇಟ್ ಆಗ್ತದ ಅಂಬಿಕಾ, ನೀ ನೀ ಹೋಗಿ ತೋರ್ಸ್ಕೊಂಬ ಮಾಡಕತ್ತಾನ. ಬಟ್ಟಿ ನೋಡ್ರಿ ಸವ ಈಗ.
ನೋಡಿ ಮಮ್ಮಿ ಇಲ್ಲಿ ಮಾಡ ತುಳಿದ್ರು.
ಹ್ಞೂ ಭಾಂಡೆ ತೊಳೋ ಕಾರ್ಯಕ್ರಮ ಅದ ನೋಡ್ರಿ ಫ್ರೆಂಡ್ಸ್. ಈಗ ಸ್ಟಿಕ್ಕಿ ನೀವು ತೊಳಿತೀನಿ, ಇನ್ನು ಆ ಕಡೆ ಬಾಬಾರಿ ಫ್ರೆಂಡ್ಸ್ ಭಾಂಡೆ ಅವು ಇನ್ನೂ ತೊಳಿಬೇಕು, ಜಲ್ದಿ ಜಲ್ದಿ ತೊಳಿತೀನಿ. ಇದಿಷ್ಟು ತೊಳೆದು ಚಪಾತಿ ಹಿಟ್ಟು ನಾದ್ಕೋತೀನಿ, ಪಲ್ಯ ಮಾಡ್ಕೋತೀನಿ ರೀ. ಪಾಸಿಬಲ್ ಐತಂದ್ರೆ ಬಟ್ಟೆ ಒಗಿತೀನಿ, ಇಲ್ಲಾಂದ್ರೆ ನಾಳೆಗೆ ನೋಡ್ತೀನಿ ರೀ ಫ್ರೆಂಡ್ಸ್. ಇಬ್ರು ಓದ್ಕೋತಿದ್ದಾರೆ ಮಾಮ.
हम्म चाहते हैं बच्चे बाद में
ನೋಡ್ರಿ ಈಗ ಇಬ್ರು ಸಾಬರ್ ಓದ್ಕೋತ ಕುಂತಾರ. ಈಗ ಅವ್ರು ಓದ್ಕೋತ ಕುಂದ್ರಲಿ, ನಾನು ಮಾಡ್ತೀನಿ ಈಗ ಜಲ್ದಿ ಜಲ್ದಿ ನಾನು ಕೆಲಸಗಳು ಅವರಿ ಫ್ರೆಂಡ್ಸ್. ಇಷ್ಟು ನಾನು ಕೆಲಸಗಳು ಮುಗಿಸ್ಕೋತೀನಿ.
दादाजी सब पर निगाह रखते हैं। सभी बच्चों को माता पिता
ಓದೋದೈತು ಎಲ್ಲ ಐತಿ, ಏನೋ ಓದ್ಕೋತ ಕುಂತಾನ. ನಮ್ಮ ಈ ಕಡೆಲ್ಲ ಗೊತ್ತದ ರೀ, ನಿಮಗೆ ತೋರಿಸ್ತೀನಿ ರೀ.
मारा आंटी जी
ಕೇಳನ ಕೇಳಿ. ನಮಸ್ತೆ ನಮಸ್ತೆ, hello guys, hello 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 hello.
जल्दी कर।
ಆಟ ಆಡತ್ತಾರ ನೋಡ್ರಿ.
फोर प्लस डाल दिए।
ವೆರಿ ಗುಡ್ ವೆರಿ ಗುಡ್. खेल रहे वो सारे मिलके.
बेचारा यश पढ़ाई कर रहा है।
उसका होमवर्क बहुत सारा है ना.
इसके स्कूल वालों ने तंग कर दिया।
तंग।
ಫ್ರೆಂಡ್ಸ್, ಈ ಮಮ್ಮಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ದಾಗ ಏನೋ ಕ್ರಾಫ್ಟ್ ಮಾಡ್ಲತ್ತಾಳ. ಮಮ್ಮಿ ಏನು ಕ್ರಾಫ್ಟ್ ಮಾಡ್ಲತ್ತಿ? ಕಾರ್ಚಿಕಾಯಿ
ಹ್ಮ್ ಏನೋ ಒಂದು ಸ್ವಲ್ಪ ಮಸಾಲೆ ಉಳ್ಕೊಂಡ್ಬಿಟ್ಟದ್ರಿ ಫ್ರೆಂಡ್ಸ್, ಅದಕ್ಕೋಸ್ಕರ ಇಸ್ ಮಾಡ್ಬಿಡ್ತೀವಿ ಸುಮ್ಮ.
ಮಸಾಲಿ
ನಮ್ಮ ಕಡೆ ನಾವು ಹೂರಣಿಂದ ಮಸಾಲೆನೇ ಅಂತೀವಿ.
ಗೂರಣ.
ಹೂರಣ ಹೂರಣ.
ಅಚ್ಚಾ, ಹೂರಣ. ಹೂರಣ ಬ್ಯಾಳೆ ಇದ್ದಾಗ ಇರ್ತಲ್ಲ, ಬ್ಯಾಳೆ ಹೋಳ್ಗಿ.
ಇದಕ್ಕೂ ಅಂತಾರ.
मम्मा एक मुझे बना देना, लास्ट में बनाने देना, ठीक है? हाँ मम्मा, प्लीज।
ಎಲ್ಲ ಮಮ್ಮಿಗೆ ಎಲ್ಲ ಕಾರ್ಜಿಕಾಯಿ ಮಾಡಿದೆ. ಇದು ಏನು ಮಾಡತ್ತಿ ಈಗ ಮಮ್ಮಿ?
ಒಂದು ಸರ್ಪ್ರೈಸ್ ಅದ ನೀವು ಇಬ್ಬರ ಸಲುವಾಗಿ.
Delicious dish.
ಹೀಗೆ ಮಾಡ್ತೇನ ನಾಯಿ ಮಾಡ್ತಿ?
ಹೀಗೆ ಮಾಡ್ಕೊಡ್ತೀನಿ, ವೇಟ್ ಮಾಡ್ರಿ ಸ್ವಲ್ಪ ಸ್ವಲ್ಪ.
ಓಕೆ.
ಆಯ್ತಾ? ಇವೆಲ್ಲ ಸರ ಸರ ಒಳಗೆ.
ನೋಡ್ರಿ ಫೈನಲಿ ಅದು ನೋಡ್ರಿ ಒಂದು ಹತ್ತು ಕಾರ್ಚಿಕಾಯಿ ಆಗ್ಯಾವ್ರಿ ಫ್ರೆಂಡ್ಸ. ಮತ್ತಂದ್ರೆ ಒಂದಿಷ್ಟು ಈಗ ಇವು ಸಮೋಸ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಮತ್ತು ಉಳ್ಳಾಗಡ್ಡಿ ಟಮಾಟನು ಹುಳ್ಕೊಂಬಿಟ್ಟಿನಿ. ಈಗ ಚಪಾತಿ ಹಿಟ್ಟನ್ನು ನಾದ್ಕೊಂಬಿಟ್ಟಿನಿ. ಮತ್ತಂದ್ರೆ ನೋಡಿ ಅವ್ರಿಗೆ ಸೋಯಾಬೀನ್ ಪಲ್ಯ ಬೇಕಂತ ಅದನ್ನು ಮಾಡ್ಕೊಂಬಿಟ್ಟಿನಿ. ಉಸಳಿನೂ ನೋಡ್ರಿ ಈಗ ಇಲ್ಲಿ ನೆನೆ ಇಟ್ಬಿಟ್ಟಿನಿ ಚಂದನತ್ತ ಸೋಸಿ. ಇಲ್ಲಿ ಎಣ್ಣೆ ಗರಂ ಮಾಡ್ಲತ್ತದ. ಏನಿಲ್ಲ ಈಗ ಬಡ ಬಡ ಇವಾಗ ಏನು ಮಾಡ್ತೀನಿ, ಸು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ಮಿಕ್ಕಣ್ಣನ ಮಾರಿ ನೋಡಿ.
ಮಮ್ಮಿಗೆ ಕಾರ್ಚಿಕಾಯಿಗೆ ಮಾಡ್ತಾಳ ರೆಡಿ. ಅಲ್ಲಾಗ ಈಗಿನ ಕಾರ್ಚಿಕಾಯಿಗಳು ಇಲ್ಲಂದ್ರೆ ಮಮ್ಮಿ ಮಾಡ್ಲತ್ತಾಳ, ಅಲ್ಲಂದ್ರೆ ಇಲ್ಲ ಸಮೋಸ ಅವ ಲೇಟೆಸ್ಟ್ ಸಮೋಸ.
ಹ್ಞೂ ಹ್ಞೂ ನಮಗೆ ಬಂದಂಗೆ ಮಾಡ್ಲತ್ತೀವಿ ನಾವು. ಫಸ್ಟ್ ಟೈಮ್ ಮಾಡತ್ತೀನಿ ನಾ, ಇನ್ನೂ ತನ ಏನು ಮಾಡಿಲ್ರಿ ಫ್ರೆಂಡ್ಸ್ ಇವೆಲ್ಲ.
हटियो,
अभी कार्चिकाई बन रहा है वहाँ पे है।
ಎಲ್ಲದ ಸಮೋಸ ಸಮೋಸ ನೋಡ್ರಿ ಫ್ರೆಂಡ್ಸ, ಆಲೂಗಡ್ಡಿನೂ ಐತ್ರಿ ಮತ್ತು ಹಿಟ್ಟನು ಉಳ್ದೈತ್ರಿ. ಅದ್ರ ಇಷ್ಟು ಹಿಟ್ಟಿನ ಏನು ಮಾಡ್ಲಿರಿ, ಅದಕ್ಕೆ ನಾನು ತಿಳ್ಕೊಂಡೆ ನಡಿಯಪ್ಪ ಸುಮ್ಮ ಮಿನಿ ಸಮೋಸಗಳು ಮಾಡಮ್ಮಿ ಬಂದಾಗ ಅಂತಂದ. ಬಟ್ ಅದು ಹಿಟ್ಟೇನಾಗ್ಯದ ಗೊತ್ತಂದ್ರೆ ಅದು ಅಳಸಾಗ್ಬಿಟ್ಟದ್ರಿ ಫ್ರೆಂಡ್ಸ್. ಅಳಸಾಗಿದ್ದಕ್ಕೆ ಅದು ಒಂದು ಸ್ವಲ್ಪ ಅಂಟ್ಕೊಳಕತ್ತದ ಅದು, ಬಟ್ ಪರವಾಗಿಲ್ಲ ನೋಡ್ರಿ ಒಂದು ಎಷ್ಟದ.
हम्म
ನಮ್ಮ ಪರಿಸ್ಥಿತಿ ನಮಗೆ ಗೊತ್ತದ್ರಿ, ಇವ್ರದ್ದು ಇವ್ರಿಗೆ ಗೊತ್ತಿರ್ತದ. ಬಟ್ ಮಕ್ಕಳ ಸಲುವಾಗಿ ಎದ್ದು ಮಾಡ್ಲೇಬೇಕಲ್ರಿ ಫ್ರೆಂಡ್ಸ, ಅದಕ್ಕೆ ಮಾಡ್ಲತ್ತೀನಿ ಖುಷಿ ಖುಷಿಲೇ ಮಾಡಮ್ರಿ, ಅಳ್ಕೋತ ಮಾಡಮ್ರಿ ಹೌದಾ. ನೋಡ್ರಿ ಈಗ ಸಮೋಸ ರೆಡಿ ಆಗ್ಯಾವ. ಮಸ್ತನತ್ತ ಚಟ್ನಿ ಅದು ಎಲ್ಲ ಹಾಕಿ ಕೊಟ್ಟೀನಿ ಇಬ್ರು ಸಾಬರಿಗೆ.
क्या कर रहा है?
वही है स्मेल।
हम प्रॉमिस समोसा नहीं करेगा।
ಮತ್ತು ಸಮೋಸನೇ ಮಾಡೀನಿ ಮತ್ತದ್ರ.
हमको करता था मिनी बनता है।
ಬಟ್ ಅದು ಹಿಟ್ಟು ಸ್ವಲ್ಪ ಅಳಸಾಗಿತ್ತು, ನೆಕ್ಸ್ಟ್ ಟೈಮ್ ಚಂದ ಮಾಡಮ್, ಎಕ್ದಮ್ ಪ್ರಾಪರ್ ಸಮೋಸ ಮಾಡಮ್. ಸಾವಕಾಸ ಚಿಕ್ಕ ಗರಂ ಅದ ಇನ್ನೀಗೆ ತಕ್ಕೊಂಬಂದೇನು ಮಮ್ಮ. ಇವ್ವ ಚಟ್ನಿ ಹಚ್ಕೊಂತೀನಿ ಒಳ್ಳೆ ಭಾರಿ ಟೇಸ್ಟ್ ಬರ್ತದೆ. ಹೆಂಗಾಗ ಚಿಕ್ಕು ಟೇಸ್ಟ್ ಟೇಸ್ಟ್ ವೈಸ್ ಹೆಂಗದ ಇವ ಶೇಪ್ ಹೆಂಗೆ ಹಾಕಿರಲ್ಲ, ಟೇಸ್ಟ್ ಹೇಳಿ ಟೇಸ್ಟ್. ಹಾಂ ಹಾಂ ಅದು ಇದು ಇರ್ಬೇಕತ್ತು, ಕೊತ್ತಂಬರಿ ಬೀಜ ಆತಲ್ಲ, ಧನಿಯಾ ಧನಿಯಾಕ್ಕೆ ಬೀಜ ಅದು ಇರ್ಬೇಕಿತ್ತು, ಸೂಪರ್ ಟೇಸ್ಟ್.
अगर मिर्ची बढ़ाओ इसमें, मिर्ची, हाँ हाँ हाँ, बीज नहीं डालो, नहीं नहीं वो हमारे में मत डालो, हमारे मतलब टेस्ट के लिए डालो, लेकिन खाएंगे नहीं हम, ठीक है।
ಅಭಿ ಹಾಕ್ತಾರದು. ಹೆಂಗಾಗ್ಯದ ಮಮ್ಮ?
बस इसमें मिर्ची बढ़ा दो।
ಮಿಕ್ಕ ಸಾವಕಾಸ ಗರಂ ಅದ.
उसके आलू जो है ना, आलू उसको थोड़ा ज्यादा ही वो करो, क्या बोलते हैं, क्रश करो,
ಹ್ಞೂ ಠೀಕ್.
हम्म
फिर वो बहुत खतरनाक बनेंगे।
मेरे हिसाब से इसके ऊपर का जो आपने किया है,
ಇವ ಹೇಳತನ ನಾಲ್ಕು ಗಂಟೆ ಆಗ್ತದ ಬ್ಲಾಗ್.
है? क्या
ನೀ ಹೇಳೋ ಮಾ ನೀ ಹೇಳೋ ಪ್ರಕಾರ ನಾಲ್ಕು ಗಂಟೆ ಆಗ್ತದಂತ ಬ್ಲಾಗ್ ನಂದು.
ತೋಲ ಅಂದ್ರೆ ಇದು ನೀನು ಒಳಗಿನ ಸ್ಟಫಿಂಗ್ ಮಾಡಿಲ್ಲ, ಅದಲ್ಪ ಅದಕ್ಕೆ ಇನ್ನು ಸ್ವಲ್ಪ ಖಾರ ಮಾಡಿ, ಯಾಕಂದ್ರೆ ಟೇಸ್ಟ್ ಬರ್ಲಾಕ.
हम्म हम्म सेम टू सेम
ಮತ್ತು ಇದು ಆ ಮ್ಯಾಲಿಂದು ಇದು ಇನ್ನ ಚಂದ ಆಗ್ಬೇಕಿತ್ತು ಕೆಲಸ.
हम्म
ಹ್ಞೂ ಚಲೋ. ಹಾಂ, ಏಕ್ದಮ್ ಪ್ರಾಪರ್ ಸಮೋಸದವ್ರು ಮಾಡ್ತಾರೆ, ಏಕ್ದಮ್ ಸಾಫ್ಟ್ ಹಂಗೆ ಆಗ್ಬೇಕದು.
ಹ್ಮ್
मीठी चटनी बना दो,
ಹ್ಞೂ ಓಕೆ. ಫೈನಲಿ ರಿಸಲ್ಟ್ ಹೇಳ್ರಿ, ಗುಡ್ ಅದ not good ಅದ?
एक्सीलेंट ಅದ.
ಚಲೋ.
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡತ್ತಾಳ ಬಿಸಿ ಬಿಸಿದು.
ಹ್ಞೂ,
ಪಲ್ಯ ಏನದ?
ಪಲ್ಯ ಭಾಳ ಸ್ಪೆಷಲ್ ಅದ, ನಿಮ್ಮ ಪಪ್ಪನ ಫೇವ್ರೇಟ್ ಪಲ್ಯಗಳವ. ಈಗ
ಬ್ಯಾಳಿ.
ಬ್ಯಾಳಿ ವಿತ್ ಸೋಯಾಬೀನ್.
ಓ ಹಾ, ಓಹೋ,
ಈಗ बहुत ಗರಂ है.
ನೋಡ್ರಿ ಹ್ಯಾಂಗ ಉಬ್ಲತ್ತದ. ಸ್ಪೇಸ್ಶಿಪ್ ಆಗ ಸ್ಪೇಸ್ಶಿಪ್ ಆಯ್ತು, ಹೋಯ್ತು ಸ್ಪೇಸ್ಶಿಪ್.
ಒಡೆದನ ಅದಕ್ಕೆ ಹಿಂಗಿಡು. ನೋಡ್ರಿ, ಈಗ ನಮ್ಮದು ಊಟ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಬರ್ರಿ ಊಟ ಮಾಡಮಿ. ಮಸ್ತನತ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ. ರೈಸ್ ಏನ ಏನೂ ಮಾಡಿಲ್ಲ. ಮತ್ತಂದ್ರೆ ಸೋಯಾಬೀನ್ ಪಲ್ಯ ಮಾಡ್ಕೊಂಡೇನಿ ರೀ. ತೊಬ್ಬರಿಗೆ ಊಟ ಮಾಡ. ನಮ್ದು ಊಟದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಶಿಸ್ತನತ ಮಕ್ಕೋಬೇಕು ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗ ಬಾಮಿ ನಾಲ್ಕು ದಿನ ಜೀವನ ಅದ.
ये
ಸೊ ನಾವು ನಿಮ್ಮೂರು, ನೀವು ನಮ್ಮೂರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
लाना
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್,
बापू, वो वाला मेरा वो वाला फट गया, ये आपका है।
ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.